ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಕಡೆ ರೋಹಿಣಿ ಅವ್ರಿಗೆ ಇನ್ನೊಂದು ಮದುವೆ ಮಾಡ್ತಾರಂತೆ ಕಣೆ ಅಂತ ಹೇಳ್ತಾರೆ. ಹೌದೇನೆ, ಒಳ್ಳೆ ವಿಷಯ ಅಲ್ವಾ, ನಿನಗೂ ಎರಡು ಮದುವೆ ಅವ್ರಿಗೂ ಎರಡು ಮದುವೆ ಅಲ್ವಾ ಅಂತ ಹೇಳ್ತಾಳೆ ಅವ್ರ ಫ್ರೆಂಡು. ಈ ಕಡೆ ರೋಹಿಣಿ ಅವಳ ಫ್ರೆಂಡ್ ಮುಖ ನೋಡ್ತಾಳೆ. ಹಂಗಲ್ಲ ಕಣೆ, ಸರಿ ಆಯ್ತು ಬಿಡು, ನೀನೇನು ಮಾಡಬೇಕು ಅಂತ ಹೊರಟಿದ್ಯಾ, ಏನು ಮಾಡಬೇಕಂತ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾಳೆ. ಅವರು ಯಾರೋ ಜ್ಯೋತಿಷಿ ಹತ್ರ ಹೋಗ್ತಾ ಇದ್ದಾರಂತೆ ಕಣೆ ಅಂತ ಹೇಳ್ತಾಳೆ. ಅಯ್ಯೋ ದೇವ್ರೆ ಅಂತ ರೋಹಿಣಿ ಫ್ರೆಂಡ್ ಹೇಳ್ತಾಳೆ. ಇವಾಗ ನೀನೇನು ಮಾಡ್ತಿದ್ದೀಯ ಅಂತ ಕೇಳ್ತಾರೆ. ಅವರು ಗಂಡ ಹೆಂಡ್ತಿನ ದೂರ ಮಾಡ್ತಾರೆ, ಆದರೆ ನಾನು ಅಮ್ಮ ಮಗನ್ನೇ ದೂರ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಬಿಡಲ್ಲ ಕಣೆ, ನಾನು ರೋಹಿಣಿ ಬಗ್ಗೆ ಅವರಿಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾಳೆ. ರೋಹಿಣಿ ಸರಿಯಾದ ಪಾಠನೇ ಕಲಿಸ್ತೀನಿ ಕಣೆ ಅವರಿಗೆ ಅಂತ ಹೇಳ್ತಾಳೆ. ಈ ಕಡೆ ಸಂತೋಷ್ ಬ್ರೋಕರು ಹೋಗ್ತಾ ಇರ್ತಾರೆ ಬೈಕಲ್ಲಿ. ಸಂತೋಷು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಪ್ಪ ಅಂತ ಹೇಳ್ತಾರೆ. ಈ ಕಡೆ ಯಾಕೆ ಹೋಗ್ತಾ ಇದೀಯಪ್ಪ, ಇಲ್ಲೇನು ಅಪಾರ್ಟ್ಮೆಂಟ್ ಇದೆಯಾ ಅಂತ. ಇಲ್ಲ ಸರ್, ಆ ಥರ ಏನಿಲ್ಲ, ಈ ಕಡೆ ನನಗೆ ಸಪೋರ್ಟ್ ಮಾಡೋರೊಬ್ಬರು ಬಾಸ್ ಇದ್ದಾರೆ, ಅವ್ರು ನನಗೆಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ವಿಷಯ ತಿಳಿಸೋಣ ಅಂತ ಸರ್. ಓಹೋ, ಇದು ನಾಲ್ಕು ಜನ ವ್ಯವಹಾರ ಮಾಡಬೇಕಾದ್ರೆ ಅವ್ರಿಗೆ ಗೊತ್ತಾಗಲಿ ಅಂತ. ಸರಿ ಆಯಿತು ನಡಿಯಪ್ಪ ಹೋಗೋಣ ಅಂತ ಹೇಳ್ತಾರೆ. ಸರಿ ಆಯಿತು ಒಳ್ಳೇದು ನಡಿಯಪ್ಪ. ನಿಮ್ಮ ಬಾಸ್ ಏನು ಕೆಲಸ ಮಾಡ್ತಾರೆ? ಸರ್ ನಮ್ಮ ಬಾಸು ಕಷ್ಟ ಅಂತ ಬಂದವರಿಗೆಲ್ಲ ಸಹಾಯ ಮಾಡ್ತಾರೆ, ಅದೇ ತಪ್ಪಾಗಿದ್ದರೆ ಸರಿಯಾಗಿ ಬಿಟ್ಬಿಡ್ತಾರೆ ಸರ್ ಅಂತ ಹೇಳ್ತಾನೆ. ಈ ಕಡೆ ಸೂರ್ಯನ ಫ್ರೆಂಡು ಸೂರ್ಯಂಗೆ ದುಡ್ಡು ಕೊಡ್ತಾ ಇರ್ತಾರೆ. ಮಗ ತಗೊಳ್ಳೋ, 500 ರೂಪಾಯಿ ಕಡಿಮೆ ಇದೆ, ಓವರ್ ಟೈಮ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಲೋ, ನಾನು ಹೆಂಗೋ ಕಾಣಿಸ್ತಾ ಇದ್ದೀನಿ ನಿನ್ನ ಕಣ್ಣಿಗೆ ಅಂತ ಹೇಳ್ತಾನೆ ಸೂರ್ಯ. ಯಾಕೋ ಫಸ್ಟ್ ನಿನ್ನ ಆರೋಗ್ಯ ನೋಡ್ಕೊಳ್ಳೋ, ನೀನು ದುಡ್ದು ದುಡ್ದು ನೀನು ಇದಾಗೋದ್ರೆ ಯಮರಾಯ ಬರ್ತಾನೆ ಬಾಯಿಗೆ ನೀರು ಬಿಡೋಕ್ಕೆ, ಫಸ್ಟ್ ನಿನ್ನ ಆರೋಗ್ಯ ನೋಡ್ಕೊಳ್ಳೋ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಸೂರ್ಯ ಅವ್ರ ಫ್ರೆಂಡ್ಸ್ ಎಲ್ಲ ಸಂತೋಷ್ನ ಕರೀತಾರೆ. ಏನು ಸಂತೋಷ್ ಇವಾಗ ಬರ್ತಾ ಇದೀಯಾ, ಅವತ್ತು ನೋಡಿದರೆ ಪಾರ್ಟಿ ಕೊಟ್ಟು ಹೋದವನು ಇವತ್ತು ಕಾಣಿಸ್ಕೊತಾ ಇದೀಯಾ ಅಂತ ಹೇಳ್ತಾರೆ. ಹಂಗೇನಿಲ್ಲ ಬಾಸು ಅಂತ ಹೇಳ್ತಾನೆ. ಲವ್ ಸಕ್ಸಸ್ ಆಯ್ತಲ್ಲ, ಅದಕ್ಕೆ ಮನೆ ತೊಗೊಳಕ್ಕೆ ಹೊರಟಿದ್ದೀನಿ ಬಾಸು ಅಂತ ಹೇಳ್ತಾನೆ. ನಾನು ಒಂದು ಮನೆ ನೋಡಿದ್ದೀನಿ ಬಾಸು, ನಾಳೆ ನಮ್ಮ ಹುಡುಗಿನೂ ಬರ್ತಾಳೆ, ನೀವು ಬನ್ನಿ ಅಂತ ಹೇಳ್ತಾರೆ. ಅಣ್ಣ ನೀವು ಹ್ಞೂ ಅಂದರೆ ಆ ಮನೆ ಓಕೆ ಮಾಡ್ತೀನಣ್ಣ. ಅಯ್ಯೋ ನಿನ್ನ ನನ್ನ ಒಪ್ಪಿಗೆ ಹಾಕಬೇಕು, ಒಳ್ಳೆ ಕೆಲ್ಸಕ್ಕೆ ನೀನೇ ಮಾಡ್ಕೊಳ್ಳೋ. ಇಲ್ಲಣ್ಣ ನೀನು ಹ್ಞೂ ಅಂದರೆ ಮಾತ್ರ ಅದು ಅಂತ ಹೇಳ್ತಾನೆ ಸೂರ್ಯನಿಗೆ ಸಂತೋಷ್. ಅಣ್ಣ ತಂದೆ ತಾಯಿ ಯಾರೂ ಇಲ್ಲ, ನೀನೇ ಅಲ್ವೇನಣ್ಣ. ಅಯ್ಯೋ ಎಮೋಷನಲೆಲ್ಲ ಹೇಳ್ಬೇಡ ಕಣೋ. ಸರಿ ಆಯಿತು, ನೀನು ಮದುವೆ ಆಗಿ ಚೆನ್ನಾಗಿರು ಅಂತ. ಸೂರ್ಯಂಗೆ ಯಾವುದೋ ಒಂದು ಕಾಲ್ ಬರುತ್ತೆ, ಸೂರ್ಯ ಹೊರಡ್ತಾನೆ. ಸೂರ್ಯ ಸೂರ್ಯನ ಫ್ರೆಂಡಿಗೆ ಬೈತಾ ಇದ್ದಾನೆ, ನೋಡೋ ನೀನು ಅವ್ರು ನೋಡಿ ಕಲ್ತ್ಕೊಳ್ಳೋ, ಎಷ್ಟು ನಮಗಿಂತ ಚಿಕ್ಕವನು ಎಷ್ಟು ಬುದ್ಧಿ ಇದೆ ಅಂತ ಹೇಳ್ತಾನೆ ಸೂರ್ಯ. ಸಂತೋಷ್ ಸೂರ್ಯಂಗೆ ಹೇಳ್ತಾನೆ, ಅಣ್ಣ ಕಟ್ಸಿರೋ ಮನೆ ತೊಗೊತಾ ಇದ್ದೀನಣ್ಣ, ಅದನ್ನು ಕೊಡಿಸೋನು ಇಲ್ಲೇ ಬಂದಿದ್ದಾನೆ ಬ್ರೋಕರ್, ನಿಮಗೆ ತೋರ್ಸೋಣ ಅಂತ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಾನೆ. ಸೂರ್ಯಂಗೆ ಯಾವುದೋ ಫೋನ್ ಬರುತ್ತೆ, ಹೋಗ್ತಾನೆ ಸೂರ್ಯ. ಆವಾಗ ಬ್ರೋಕರ್ ನಾಳೆ ಬರ್ತಾರೆ ನಡೀರಿ ಅಂತ ಕರ್ಕೊಂಡು ಹೋಗ್ತಾನೆ ಸಂತೋಷ್. ಈ ಕಡೆ ಶಾಂತಿನೂ ಕಸ್ತೂರಿನೂ ಮಂತ್ರವಾದಿ ಮನೆಗೆ ಬಂದಿರ್ತಾರೆ.
ಏನೇ ಕಸ್ತೂರಿ ತಾಯ್ತ ಹಿಡ್ಕೊಂಡು ಹೋಗ್ತಾರೆ. ಉಂಕಣೆ ಇಲ್ಲಿ ತುಂಬ ಫೇಮಸ್ಸು ಅಂತ ಹೇಳ್ತಾಳೆ ಕಸ್ತೂರಿ ಶಾಂತಿಗೆ. ತುಂಬ ಫೇಮಸ್ ಕಣೆ ಸ್ವಾಮೀಜಿ. ಈ ಕಡೆ ಬಂದು ಸ್ವಾಮೀಜಿ ಇವರು ಸಹಾಯಕರು ಬಂದು ಬನ್ನಿ ಅಮ್ಮ ಅಂತ ಕರೀತಾರೆ. ಆವಾಗ ಸರಿ ಆಯಿತು ಅಂತ ಹೋಗ್ತಾರೆ ಶಾಂತಿ ಎಲ್ಲ. ಈ ಕಡೆ ಶಾಂತಿ ಸ್ವಾಮಿಗಳೇ ಅಂತ ಹೇಳ್ತಾಳೆ. ಏನಮ್ಮ ಏನು ನಿಮ್ಮ ಸಮಸ್ಯೆ ಅಂತ ಕೇಳ್ತಾಳೆ ಗುರೂಜಿ. ಏನು ಸಮಸ್ಯೆ ಅಂದರೆ ಅಳ್ತಾ ಇದ್ದೀರಲ್ಲಮ್ಮ, ಏನು ಹೇಳಿ ಅಂತ ಹೇಳ್ತಾರೆ. ಸ್ವಾಮೀಜಿಗಳೇ, ನನ್ನ ಮಗನ್ನ ನಾನು ತುಂಬಾ ಓದಿಸಿ ತುಂಬಾ ಜವಾಬ್ದಾರಿಯಿಂದ ಸಾಕಿದ್ದೆ. ಅವನನ್ನು ಶ್ರೀಮಂತರ ಮನೆ ಸೊಸೆ ತೊಗೊಂಬಂದು ಮದುವೆ ಮಾಡಬೇಕು ಅಂತ ಮಾಡಿದ್ದೆ. ನಮ್ಮ ಮನೆಗೆ ಸರಿಯಾಗಿರೋಳೊಬ್ಳು ಬಂದು ಸೇರ್ಕೊಂಡ್ಬಿಟ್ಟಿದ್ದಾಳೆ ಸ್ವಾಮೀಜಿ, ಅವಳನ್ನ ಹೆಂಗಾರು ಮಾಡಿ ದೂರ ಮಾಡಬೇಕು ಅಂತ ಹೇಳ್ತಾಳೆ ಶಾಂತಿ. ನಾನು ಮಲ್ಲೇಶ ಪ್ರಾಡಕ್ಟು ಅಂತೆಲ್ಲ ಸುಳ್ಳು ಹೇಳಿ ಮದುವೆ ಮಾಡಿಬಿಟ್ಲು ಸ್ವಾಮೀಜಿ ಅಂತ ಹೇಳ್ತಾಳೆ ಶಾಂತಿ. ಓಹೋ, ಹಿಂಗೆಲ್ಲ ಮಾಡಿದಾರೇನಮ್ಮ ಅಂತ ಕೇಳ್ತಾರೆ ಸ್ವಾಮೀಜಿ. ಓಹೋ, ಮದುವೆ ಆದಮೇಲೆ ಮೋಸನಾ? ನಿಮಗೆ ಮದುವೆ ಆದಮೇಲೆ ಮೋಸ ಮಾಡಿದಾರಲ್ವಾ? ಏನಾದರೂ ಅಕ್ರಮ ಸಂಬಂಧ ಏನಾದ್ರು ಇದೆಯೇನಮ್ಮ? ಅಯ್ಯಯ್ಯೋ ಇಲ್ಲಮ್ಮ, ಇಲ್ಲ ಸರ್ ಅಂತ ಹೇಳ್ತಾಳೆ. ಇಲ್ಲ ಸ್ವಾಮೀಜಿ, ಆ ಥರದಳೇನಲ್ಲ, ಅವಳು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ದಾಳೆ ಅಂತ. ಸಾವಿರ ಸುಳ್ಳು ಹೇಳಿ ಮದುವೆ ಆಗು ಅಂತ ಹೇಳಿದಾರಲ್ಲಮ್ಮ ಗಾದೆನೇ ಅಂತ ಹೇಳ್ತಾಳೆ. ಸ್ವಾಮೀಜಿ ಏನು ಈ ಥರ ಮಾತಾಡ್ತಾ ಇದ್ದೀರಾ ನೀವು ಅಂತ ಶಾಂತಿ ಹೇಳ್ತಾಳೆ. ಸ್ವಾಮೀಜಿಗಳೇ, ನಮಗೆ ಮೋಸ ಮಾಡಿದವರು ಈ ಮನೆಗೆ ಇರಬಾರ್ದು ಅಂತ ಹೇಳ್ತಾರೆ. ಅಲ್ಲಮ್ಮ, ಮನೆಯಿಂದ ಹೋಗು ಅಂತ ಹೇಳ್ಬೋದಲ್ವಾ? ಅವಳನ್ನ ಮನೆಯಿಂದ ಹೋಗು ಅಂತ ಹೇಳೋಕ್ಕೆ ನಮ್ಮ ಮನೆಗೆಲ್ಲ ಸಪೋರ್ಟ್ ಇದ್ದಾರೆ ಸ್ವಾಮೀಜಿ, ಅವಳಿಗೆ ವಹಿಸ್ಕೊಂಡು ಬರ್ತಾಳೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಬಂದಿರೋದು ಅಂತ ಶಾಂತಿ ಹೇಳ್ತಾಳೆ. ಆಗಿದ್ದಾಗೋಯ್ತು, ನೀನೇ ಅನುಸರಿಸ್ಕೊಂಡು ಹೋಗು ಅಂತ ಮನೆಯವರೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೆ ನನ್ನ ಮಗನೂ ಅವಳನ್ನು ದೂರ ಮಾಡಬೇಕು ಅಂತಲೇ ನಾನು ತಾಯ್ತ ತೊಗೊಂಡು ಹೋಗಿ ಬಂದಿರೋದು ಸ್ವಾಮೀಜಿ, ತಾಯ್ತ ಕೊಡಿ ಅಂತ ಹೇಳ್ತಾಳೆ. ಸ್ವಾಮೀಜಿನೂ ತಪ್ಪೇನು ಬಿಡಮ್ಮ, ಮಗ ಸೊಸೆನೂ ಒಂದಾಗಿ ಚೆನ್ನಾಗಿರಲಿ ಅಂತ ಹೇಳ್ತಾರೆ. ನೀವೇನು ಸ್ವಾಮೀಜಿಗಳೇ ನಮ್ಮ ಮನೆಯವ್ರ ಥರನೇ ಹೇಳ್ತಿರಲ್ಲ ಅಂತ ಹೇಳ್ತಾಳೆ. ಅವ್ರ ಒಟ್ರಾಸಿ ನಮ್ಮ ಮಗನ ಜೊತೆ ಇರಬಾರ್ದು, ನನ್ನ ಮಗನಿಗೆ ನಾನು ಒಳ್ಳೆ ಶ್ರೀಮಂತರ ಮನೆ ಹುಡುಗಿ ತೊಗೊಂಬಂದು ಮದುವೆ ಮಾಡ್ತೀನಿ, ಅವಳನ್ನು ದೂರ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಸ್ವಾಮೀಜಿ ಅವ್ರಿಗೆ ಮಕ್ಕಳೇನಾರು ಇದ್ದಾರೇನಮ್ಮ ಅಂತ. ಇಲ್ಲ ಸ್ವಾಮೀಜಿ, ವಂಶೋದ್ಧಾರಕ ಮಾಡ್ತಾಳೆ ಅಂತಲೇ ಅವಳನ್ನ ಮದುವೆ ಮಾಡ್ಕೊಂಡಿದ್ದು, ಅವಳು ನನ್ನ ವಂಶೋದ್ಧಾರಕನೇ ಕೊಟ್ಟು ಮದುವೆ ಮಾಡಿದ್ದು, ಅವಳು ಈ ಥರ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾಳೆ ಶಾಂತಿ. ಬರೀ ಮೋಸನೇ ಮಾಡಿದ್ದಾಳೆ ಸ್ವಾಮಿ, ಅವರಿಬ್ಬರನ್ನ ಹೆಂಗಾದರೂ ದೂರ ಮಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಸರಿ ಆಯ್ತಮ್ಮ ಇರಿ ಅಂತ ತಾಯ್ತ ಕೊಡ್ತಾರೆ ಸ್ವಾಮೀಜಿಗಳು. ಸ್ವಾಮೀಜಿಗಳು ಶಾಂತಿ ಕೈಲಿ ತಾಯ್ತ ಕೊಡ್ತಾರೆ. ಇದನ್ನು ನಿಮ್ಮ ಮಗನ ಬಲಗೈ ತೋಳಿ ಕಟ್ಟಿ, ದಿನೇ ದಿನೇ ಅವರಿಬ್ಬರು ದೂರ ಮಾಡ್ತಾರೆ, ದೂರ ಆಗ್ತಾರೆ ಅಂತ ಹೇಳ್ತಾಳೆ. ಈ ಕಡೆ ಕಸ್ತೂರಿ, ಈಗಲೇ ಆ ಕೆಲಸ ಅವ್ರ ಅಮ್ಮನೇ ಮಾಡಿದೆ ತಾಯ್ತ ಮಾಡೋ ಕೆಲಸ ಅಂತ. ಏ ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಸರಿ ಆ ಸ್ವಾಮೀಜಿ ಬರ್ತೀವಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಕಸ್ತೂರಿ, ಇದು ವರ್ಕಾಗಲಿ ಕಣೆ, ಇವ್ರ ಹತ್ರ ಬಂದು ಇನ್ನೂ ಒಂದು ತೊಗೊತೀನಿ ಅಂತ ಹೇಳ್ತಾಳೆ ಶಾಂತಿ. ಯಾಕೆ ಅದು ಅಂತ.
ಅಯ್ಯೋ ಮೀನಮ್ಮ ಇಲ್ವೇನೆ ಅವಳಿ ಕಟ್ಟೋಕ್ಕೆ? ಲೇ ಲೇ ಶಾಂತಿ, ಇದಂತೂ ಭಾರಿ ಮೋಸ ಕಣೆ, ಅವರೆಷ್ಟು ಚೆನ್ನಾಗಿದ್ದಾರೆ, ಅವ್ರ ಮಧ್ಯೆ ಹುಳಿ ಉಣ್ಬೇಡ ಅಂತ ಹೇಳ್ತಾಳೆ. ಈ ರೋಹಿಣಿ ವಿಚಾರಕ್ಕೆಲ್ಲ ಬರ್ತಾಳೆ ತಲೆ ಹಾಕ್ಕೊಂಡು, ಅವಳಿಗೂ ಐತೆ ಕಣೆ ಅಂತ ಹೇಳ್ತಾಳೆ ಶಾಂತಿ. ಲೇ ಅಂತ ಮುದ್ದಾದ ಜೋಡಿ ದೂರ ಮಾಡಿದರೆ ನಿಂಗೆ ಒಳ್ಳೇದಾಗಲ್ಲ ಕಣೆ, ನಿನಗೆ ಕರ್ಮ ಸುತ್ತುತ್ತೆ ಅಂತ ಹೇಳ್ತಾಳೆ. ಹೂವಮ್ಮ ಬಂದಿದ್ರಿಂದ ನಮ್ಮನೆ ನೆಮ್ಮದಿನೇ ಹಾಳಾಗೋಯ್ತು ಕಣೆ ಅಂತ ಹೇಳ್ತಾಳೆ ಶಾಂತಿ. ಬಿಡೆ, ಯಾಕೆ ಹಂಗೆ ಆಡ್ತಿದ್ಯಾ, ಹೂವು ಶ್ರೇಷ್ಠ ಕಣೆ, ಮುತ್ತೈದೆಗೆ ಒಳ್ಳೇದು ಅಂತ ಹೇಳ್ತಾಳೆ ಕಸ್ತೂರಿ. ಏಯ್ ಅವೆಲ್ಲ ಗೊತ್ತಿಲ್ಲ ಕಣೆ, ನಾನು ಅವಳು ದೂರ ಮಾಡಾಳೆ ಅಂತ ಹೇಳ್ತಾಳೆ ಶಾಂತಿ. ಸರಿ ಆಯಿತು ಬಾರಿ, ಆಟೋದನ್ನು ಕಾಯ್ತಾ ಇದ್ದಾನೆ. ಇಲ್ಲ ಕಣೆ ನಡಿಯೇ ನೀನು, ನಾನು ಫೋಟೋ ತೆಕ್ಕೊಂಬರ್ತೀನಿ ಅಂತ ಹೇಳ್ತಾಳೆ ಕಸ್ತೂರಿ. ಆವಾಗ ಸೈಡಿಗೆ ಹೋಗಿ ರೋಹಿಣಿಗೆ ಫೋನ್ ಮಾಡ್ತಾಳೆ. ರೋಹಿಣಿ ಎಲ್ಲಿದೆಯಮ್ಮ, ಆ ತಾಯ್ತ ಕೊಟ್ರಾ ಅಂತ ಕೇಳ್ತಾರೆ. ಹ್ಞೂ ಅಮ್ಮ ಕೊಟ್ಟರು. ಸರಿ ಆಯಿತು ಆಂಟಿ, thanks, ಇವಾಗ ಹೊರಡ್ತಾ ಇದ್ದೀವಮ್ಮ ಅಂತ ಹೇಳ್ತಾಳೆ. ತುಂಬ thanks aunty, ಗಂಡ ಹೆಂಡ್ತಿ ಸಂಬಂಧ ಉಳಿಸಿದ್ದಕ್ಕೆ ಅಂತ ಕಸ್ತೂರಿ ಆಂಟಿಗೆ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳಿ ಹೊರಡ್ತಾರೆ ಅವರು. ಈ ಕಡೆ ರೋಹಿಣಿ ಬರ್ತಾಳೆ ಮತ್ತೆ ವಾಪಸ್ಸು. ಈ ಕಡೆ ಸ್ವಾಮೀಜಿ ಸಹಾಯಕರು ಬಂದು ಕೇಳ್ತಾರೆ, ಏನಮ್ಮ ಅಂತ. ನನ್ನ ಹೆಸರು ರೋಹಿಣಿ ಅಂತ, ನಾನು ಅಪಾರ್ಟ್ಮೆಂಟ್ ತೊಗೊಂಡಿದ್ದೆ ಅಂತ ಹೇಳ್ತಾಳೆ ರೋಹಿಣಿ. ಸರಿ ಆಯಿತು ಬನ್ನಿಮ್ಮ ಒಳಗಡೆ ಅಂತ. ನಮಸ್ತೆ ಸ್ವಾಮೀಜಿ, ಏನಮ್ಮ ಏನಾಗಬೇಕಾಯ್ತು ಅಂತ. ಇವತ್ತಿನ ಕಾಲದಲ್ಲಿ ಪ್ರಪಂಚದಲ್ಲಿ ಯಾರೋ ಮಾಡದೇ ಇರೋ ಕೆಲಸ ನಾನು ಮಾಡೋಕೆ ಹೊರಟಿದ್ದೀನಿ ಸ್ವಾಮೀಜಿ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನಮ್ಮ ಅಂತ ಕೆಲಸ ಅಂತ ಸ್ವಾಮೀಜಿ ಕೇಳ್ತಾರೆ. ಸ್ವಾಮೀಜಿ, ತಾಯಿ ಮಗನ ದೂರ ಮಾಡಬೇಕು, ಅದಕ್ಕೊಂದು ತಾಯ್ತ ಕೊಡ್ತೀರಾ ಅಂತ ಕೇಳ್ತಾಳೆ ರೋಹಿಣಿ. ಕಡೆ ಸ್ವಾಮೀಜಿ, ಏನು ಹೇಳ್ತಾ ಇದೀಯಮ್ಮ ನೀನು ಅಂತ ಕೇಳ್ತಾರೆ. ಅಲ್ಲಮ್ಮ, ನಾವು ದೂರ ಇರೋರ್ನ ಒಂದು ಮಾಡಿ ಮಾಡ್ತಾ ಇರೋ ಕೆಲಸ ಇದೇನಮ್ಮ, ನೀನು ಪಾಪದ ಕೆಲಸ ಮಾಡಿಸ್ತಾ ಇದೀಯಾ ಅಂತ ಹೇಳ್ತಾರೆ. ನಾನು ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದೆ ಸ್ವಾಮೀಜಿ, ನಮ್ಮ ಅತ್ತೆ ನಮ್ಮ ಜನ ಬಾಳಕ್ಕೆ ಬಿಡ್ತಾಯಿಲ್ಲ ಅಂತ ಹೇಳ್ತಾಳೆ. ನಂಗೆ ಗೊತ್ತು ತಾಯಿ ಮಗಂದು ತುಂಬ ಶ್ರೇಷ್ಠ ಅಂತ, ಆದರೆ ನಾನು ಏನು ಮಾಡೋದು ಸ್ವಾಮೀಜಿ, ನಮ್ಮ ಅತ್ತೆ ನಮ್ಮನ್ನು ಚೆನ್ನಾಗಿ ಅನ್ಯೋನ್ಯ ಇರೋಕ್ಕೆ ಬಿಡ್ತಾಯಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ತಂದೆನೂ ಇಲ್ಲ ಸ್ವಾಮೀಜಿ ನನಗೆ, ಜೀವನ ಪರ್ಯಂತ ಬರೀ ಕಷ್ಟದಲ್ಲೇ ಬಂದಿದ್ದೀನಿ, ಈಗ ಗಂಡನೂ ಇಲ್ಲ ಅಂದರೆ ಹೆಂಗೆ ಸ್ವಾಮೀಜಿ ಅಂತ ರೋಹಿಣಿ ಹೇಳ್ತಾಳೆ. ನೀನು ನಿನ್ನ ಗಂಡ ಒಂದಾಗೋ ಥರ ತಾಯ್ತ ಮಾಡಿಕೊಡೋಣ ಅಂತ ಮಾಡಿದ್ದೆ. ಸರಿ ಆಯ್ತಮ್ಮ, ಇವಾಗ ನಿನಗೊಂದು ಕೊಡ್ತೀನಿ, ನಿನ್ನ ಬಲಗೈ ಕಟ್ಟು ಅಂತ ಹೇಳ್ತಾರೆ ಸ್ವಾಮೀಜಿ. ಈ ಕಡೆ ಶಾಂತಿ ಬಂದು ದೇವ್ರ ಮನೆಗೆ ಇಡ್ತಾ ಇರ್ತಾಳೆ ತಾಯ್ತನ. ಈ ಕಡೆ ಶಾಂತಿ ತಾಯ್ತ ಇಟ್ಟು ಹೋಗ್ತಾಳೆ. ಸೂರ್ಯ ಬರ್ತಾನೆ, ಮೀನಮ್ಮ ಮೀನಮ್ಮ ಅಂತ ಕೂಗಾಡ್ಕೊಂಬರ್ತಾನೆ. ಯಾಕ್ರಿ ಏನಾಯಿತು ಅಂತ. ಮೀನಮ್ಮ ಎಲ್ಲಿದ್ಯಾ ಅಂತ. ರೀ ನಾನು ಅಡುಗೆ ಮನೇಲಿ ಇದ್ದೀನಿ ಅಂತ ಹೇಳ್ತಾಳೆ. ಈ ಕಡೆ ಮೀನಮ್ಮ ಹೋಗಿ, ಮೀನಮ್ಮ ತಗೋ ಪ್ರಸಾದ ಅಂತ ಹೇಳ್ತಾರೆ. ಎಲ್ರಿ ಕೈಯೇ ಖಾಲಿ ಇಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ಹಣೆ ಖಾಲಿ ಇದೆಯಲ್ಲಮ್ಮ ನಾನು ಇಡ್ತೀನಿ ಅಂತ ಕುಂಕುಮ ಇಡ್ತಾನೆ. ಎಲ್ಲಿಗೆ ಇಡೋದಮ್ಮ ಅಂತ ಕೇಳ್ತಾರೆ. ಸರಿ ಆಯಿತು ರೀ, ನೀವು ದೇವ್ರ ಮನೆಗಿಡಿ, ಇದನ್ನೆಲ್ಲ ನಾನು ಬೆಳಗ್ಗೆ ಕೊಡ್ತೀನಿ ಎಲ್ಲರಿಗೂ ಅಂತ ಹೇಳ್ತಾಳೆ ಮೀನಾ. ಸರಿ ಆಯ್ತಮ್ಮ ಅಂತ ಹೇಳ್ತಾನೆ ಸೂರ್ಯ.
ಸೂರ್ಯ ಸ್ವಲ್ಪ ರೊಮ್ಯಾಂಟಿಕಲ್ಲಿ ನೋಡ್ತಾನೆ. ಯಾಕ್ರಿ ಏನಾಯಿತು? ಅಲ್ಲಮ್ಮ ಏನಾಯಿತು, ಎಲ್ಲ ಮನೆ ಮಂದಿ ಎಲ್ಲ ಇದ್ದಾರಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಕುಂಕುಮ ಇಡೋಕೆ ಹೋಗ್ತಾನೆ ಸೂರ್ಯ. ಕುಂಕುಮ ಇಡೋಕೆ ಹೋದಾಗ ಆವಾಗ ತಾಯ್ತ ನೋಡ್ತಾನೆ. ಮೀನಮ್ಮ ನೀನೇ ತಾನೇ ದೇವಸ್ಥಾನದಿಂದ ತಂದಿರೋದು ತಾಯ್ತವ ಅಂತ. ಇಲ್ಲ ರೀ, ನಾನು ತೊಗೊಂಬಂದಿಲ್ಲ ಅಂತ ಹೇಳ್ತಾಳೆ. ಮತ್ತು ಯಾರು ತೊಗೊಂಬಂದರು ಮೀನಮ್ಮ? ಗೊತ್ತಿಲ್ಲ ರೀ, ಅತ್ತೆ ಏನಾದ್ರು ತೊಗೊಂಬಂದಿರಬೇಕು. ನೋಡೇ ಸಕ್ಕರೆ ಗೊಂಬೆಗೆ ಎಷ್ಟು ಪ್ರೀತಿ ಅಪ್ಪನ ಮೇಲೆ, ಅವರು ನನ್ನ ಮೇಲೆ ಅಷ್ಟೇ ಅಂತ ಮಾಡ್ಕೊಂಡಿದ್ದೆ, ಅಪ್ಪನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಕಣೆ. ಸರಿ ಆಯಿತು, ಅಪ್ಪನ ಕರೆದು ನಾನೇ ಕಟ್ತೀನಿ ಅಂತ ಅಪ್ಪ ಅಪ್ಪ ಅಂತ ಕರೀತಾನೆ. ಏನು ಬಾ ಅಪ್ಪ ನಿನಗೆ ತಾಯ್ತ ಕಟ್ತೀನಿ ಅಂತ ತಾಯ್ತ ಕಟ್ತಾನೆ ಸೂರ್ಯ. ಸರಿ ಆಯಿತು, ಎಷ್ಟು ಒಳ್ಳೆ ಬುದ್ಧಿನೂ ನಿನಗೆ ಅಂತ ರಂಗನಾಥ್ ಹೇಳ್ತಾನೆ. ಶಾಂತಿ ಬಂದು, ಏಯ್ ಏನೋ ಇದು, ಏನೋ ಮಾಡಿದೀಯಾ ಅಂತ ಕೇಳ್ತಾಳೆ. ಸಕ್ಕರೆ ಗೊಂಬೆ ನೀನು ತಂದಿದ್ದು ತಾಯ್ತನ ಅಪ್ಪಂಗೆ ಕಟ್ಟಿದ್ದೀನಿ, ನೀನು ಅಪ್ಪಗೆ ತಾನೇ ತಂದಿರೋದು. ಅಯ್ಯೋ ನಾನು ಅಪ್ಪಗಲ್ಲ ಕಣೋ ತಂದಿರೋದು ಅಂತ ಹೇಳ್ತಾಳೆ ಶಾಂತಿ. ಸೂರ್ಯ ತಾಯ್ತ ಕಟ್ಟಿಲ್ವಪ್ಪ, ನಿನಗೇನು ಆಗಲ್ಲ, ನೀನು ಚೆನ್ನಾಗಿ ಬದುಕ್ತೀಯ ಅಂತ. ಏನೋ ಏನೋ ಕಟ್ಟಿದೀಯಾ ಅಂತ ಶಾಂತಿ ಕೇಳ್ತಾಳೆ. ನೀನು ದೇವ್ರ ಕೋಣೆಯಲ್ಲಿ ಇಟ್ಟಿದ್ದೆಲ್ಲ ಅದು ಅಪ್ಪಗೆ ಅಂತ ತಂದಿದೀಯ ಅಂತ ಕಟ್ಟಿದ್ದೀನಿ ಸಕ್ಕರೆ ಗೊಂಬೆ ಅಂತ ಹೇಳ್ತಾಳೆ. ಅಯ್ಯೋ ಬಿಚ್ಚೋ ಬಿಚ್ಚೋ ಅಂತ ಹೇಳಿ ಬಿಚ್ಚಿಸ್ತಾಳೆ. ಬಿಚ್ಚಿಬಿಟ್ಟು ಇದು ಯಾರಿಗೋ ತಂದಿದೀಯಾ ಅಂತ ಕೇಳ್ತಾರೆ. ಲೋ ಇದನ್ನು ಮನೋಜ್ ಕಣೋ ತಂದಿರೋದು ಅಂತ ಶಾಂತಿ ಹೇಳ್ತಾಳೆ. ಅವ್ರಿಗಿನ್ನೂ ಮಕ್ಕಳಾಗ್ಲಿಲ್ವಲ್ಲ, ಮಕ್ಕಳಾಗ್ಲಿ ಅಂತ ತಂದಿದ್ದೀನಿ ಕಣೋ ಅಂತ ಹೇಳ್ತಾಳೆ. ಹೌದಾ, ಸರಿ ಆಯಿತು ಅಂತ ಹೋಗ್ತಾಳೆ. ಈ ಕಡೆ ಸೂರ್ಯ ಯೋಚನೆ ಮಾಡ್ಕೊಂಡು ಕೂತಿದ್ದಾನೆ. ಏನು ಯೋಚನೆ ಮಾಡ್ತಾಯಿದ್ದೀರ ರೀ? ಅಲ್ಲ ಕಣೆ ಸಕ್ಕರೆ ಗೊಂಬೆ, ಮನೆಯಲ್ಲೇ ಒಂದಾಗಕ್ಕೆ ಬಿಡ್ತಾ ಇಲ್ಲ, ಇವ್ರು ಮಕ್ಕಳಾಗ್ಲಿ ಅಂತ ತಾಯ್ತ ತಂದಿದ್ದಾರಾ? ಎಲ್ಲೋ ಮಿಸ್ ಮೀನಮ್ಮ ಎಲ್ಲೋ ಮಿಸ್ ಹೊಡಿತೈತೆ ಅಂತ ಅನ್ನಿಸ್ತಾ ಇಲ್ಲ ನಿನಗೆ ಅಂತ ಹೇಳ್ತಾರೆ.